ವೀಕ್ಷಕರೇ, ಈ ಬಣ್ಣದ ಲೋಕದ ಬದುಕೇ ಹೀಗೋ ಅಥವಾ ಅಲ್ಲಿನ ಮಂದಿಯ ಮನಸ್ಥಿತಿಯೇ ಆ ಥರದ್ದೋ ಏನೋ, ಒಟ್ಟಾರೆ ಅಲ್ಲಿ ಮಹಿಳೆ ಅಂದ್ರೇನೆ ಒಂಥರ ಯೂಸ್ ಆ್ಯಂಡ್ ಥ್ರೋ ಅನ್ನೋ ಮನಸ್ಥಿತಿಯಲ್ಲಿನ ಗಂಡು ವಲಯದಲ್ಲಿ ಇದ್ದೇ ಇದೆ. ಈ ಹಿಂದೆ ಯಾವುದಾದ್ರೂ ಕುಟುಂಬದಲ್ಲಿ ನಾನು ನಟ ಅಥವಾ ನಟಿ ಆಗ್ತೇನೆ ಅಂತ ಯಾವ ಮಕ್ಕಳಾದರೂ ಬಯಸಿದರೆ, ಆಹಾಹಾಹಾ, ಇನ್ಯಾವ್ದು ಕೆಲಸ ಇಲ್ವಾ ನಿನಗೆ, ಬಣ್ಣ ಹಾಕ್ಕೊಂಡು ಕುಣಿಯಕ್ಕೆ ಹೋಗ್ತಾರಂತೆ ಅಂತ ವ್ಯಂಗ್ಯವಾಡುವ ಕಾಲ ಬಂದಿತ್ತು. ಆದರೆ ಇತ್ತೀಚೆಗೆ ಆ ಮನಸ್ಥಿತಿ ಬದಲಾಗಿ ಒಂದು ಹೊಸ ಟ್ರೆಂಡ್ ಸೃಷ್ಟಿಯಾಯಿತು. ಜನರಿಗೆ ಬೇಗ ರೀಚ್ ಆಗಬೇಕು, ನಾಲ್ಕು ಜನರಿಗೆ ಒಬ್ಬ ವ್ಯಕ್ತಿಯ ಪರಿಚಯ ಆಗಬೇಕು ಅಂದರೆ ಒಂದು ರಾಜಕಾರಣಕ್ಕೆ ಬರಬೇಕು, ಇಲ್ಲ ಸಿನಿಮಾ ರಂಗದ ಮೂಲಕ ಪ್ರಯತ್ನ ಮಾಡಬೇಕೆಂಬ ಟ್ರೆಂಡ್ ಸೃಷ್ಟಿಯಾಗಿ ಬಡವರು ಶ್ರೀಮಂತರು ಅನ್ನೋ ಭೇದ ಭಾವವಿಲ್ಲದೆ ಎಲ್ಲರೂ ಬಣ್ಣದ ಜಗತ್ತಿನ ಕಡೆ ಆಕರ್ಷಿತರಾಗತೊಡಗಿದ್ರು. ಅದರಲ್ಲಿ ಹಣ ಇರೋರ್ದು ಒಂದು ರೀತಿ ಎಂಟ್ರಿ ಆದರೆ ಕಲೆ ಇರೋರ್ದು ಮತ್ತೊಂದು ರೀತಿ ಎಂಟ್ರಿ, ಇದರ ನಡುವೆ ಬ್ಯೂಟಿ ಆಗಿರೋರ್ದು ಮಗದೊಂದು ರೀತಿಯ ಎಂಟ್ರಿ. ಇಂತಹ ಬಣ್ಣದ ಜಗತ್ತಲ್ಲಿ ಈ ಕಾಸ್ಟಿಂಗ್ ಕೌಚ್ ಅನ್ನೋದು ಕಾಮನ್ ಆಗಿಬಿಟ್ಟಿದೆ. ಹಾಗಾದ್ರೆ ಕಾಸ್ಟಿಂಗ್ ಕೌಚ್ ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ, ಕಾಸ್ಟಿಂಗ್ ಕೌಚ್ ಎಂಬುದು ಮನರಂಜನಾ ಕ್ಷೇತ್ರದಲ್ಲಿ, ಅದರಲ್ಲೂ ಸಿನಿಮಾ ಮುಂತಾದವುಗಳಲ್ಲಿ ನಟನೆಗೆ ಅವಕಾಶ ನೀಡಬೇಕಂದ್ರೆ ನಟಿಯರು ಅವಕಾಶ ನೀಡುವ ಯಾವುದೇ ವ್ಯಕ್ತಿಯ ಜೊತೆಗೆ ಲೈಂಗಿಕವಾಗಿ ಸಹಕರಿಸಬೇಕೆಂಬ ಅಲಿಖಿತ ನಿಯಮದ ಒಂದು ಭಾಗ ಅನ್ನಬಹುದು. ಇನ್ನೂ ಸರಳೀಕರಣ ಮಾಡಿ ಹೇಳೋದಾದ್ರೆ, ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಅವಕಾಶ ಬೇಕಾ, ನೀ ನನಗೆ ಬೇಕಾದ ರೀತಿ ಸಹಕರಿಸು ಅನ್ನುವಂಥ ನೀತಿ ಅದು. ಈ ವಿಚಾರ ಆಗಾಗ ಸದ್ದು ಮಾಡುತ್ತಲೇ ಇರುತ್ತೆ, ಜೊತೆಗೆ ಅಷ್ಟೇ ಬೇಗ ಮೈಲೇಜ್ ಕಳೆದುಕೊಳ್ಳುತ್ತೆ. ಆದರೆ ಇತ್ತೀಚೆಗೆ ಕೇರಳದ ಮಾಲಿವುಡ್ ಸಿನಿಮಾ ರಂಗದಲ್ಲಿ ಈ ಕಾಸ್ಟಿಂಗ್ ಕೌಚ್ ವಿಚಾರ ಬಿರುಗಾಳಿ ಎಬ್ಬಿಸಿರೋದು ನಮಗೆಲ್ಲ ಗೊತ್ತಿರುವ ವಿಚಾರವೇ. ಕೇರಳ ಸರ್ಕಾರ ನ್ಯಾಯಮೂರ್ತಿ ಹೇಮಾ ನೇತೃತ್ವದ ಸಮಿತಿಯೊಂದನ್ನು ರಚನೆ ಮಾಡಿ ಆ ಚಿತ್ರರಂಗದಲ್ಲಿ ಮಹಿಳಾ ನಟಿಯರ ಮೇಲೆ ನಡೆದಿರುವ ಲೈಂಗಿಕ ದೌರ್ಜನ್ಯವನ್ನು ತನಿಖೆ ನಡೆಸುವ ಮೂಲಕ ಅಂತಹ ಘಟನೆಗಳನ್ನು ಬೆಳಕಿಗೆ ತಂದಿದ್ದು, ಇಲ್ಲಿವರೆಗೂ ಸುಮಾರು ಹದಿನೇಳಕ್ಕೂ ಹೆಚ್ಚು ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಹೊರಬಿದ್ದಿವೆ. ಇದೀಗ ಇದರ ಬೆನ್ನಲ್ಲೇ ನಮ್ಮ ಕನ್ನಡ ಚಿತ್ರರಂಗ ಸ್ಯಾಂಡಲ್ವುಡ್ನಲ್ಲೂ ಇಂತಹದೇ ಕೃತ್ಯಗಳು ನಡೆದಿರುವ ಅನುಮಾನದ ಮೇಲೆ ಫೈರ್ ಅನ್ನೋ ಸಂಘ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಕಾಸ್ಟಿಂಗ್ ಕೌಚ್ ಬಗ್ಗೆ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದ ಸಮಿತಿ ರಚಿಸಿ ತನಿಖೆ ನಡೆಸುವಂತೆ ಒತ್ತಾಯ ಮಾಡಿರುವುದು ಸಾಕಷ್ಟು ಕುತೂಹಲ ಹಾಗೂ ಸಂಚಲನಕ್ಕೆ ಕಾರಣವಾಗಿದೆ. ವಿಶೇಷ ಅಂದ್ರೆ ಈ ಫೈರ್ ಸಮಿತಿಯಲ್ಲಿ ಖ್ಯಾತ ನಟ ನಟಿಯರು, ಛಾಯಾಗ್ರಾಹಕರು, ಲೇಖಕ ಲೇಖಕಿಯರು, ಮಹಿಳಾ ಸಂಘಟನೆಗಳು, ವಿಮರ್ಶಕರು, ಸಾಮಾಜಿಕ ಕಾರ್ಯಕರ್ತರು, ವಕೀಲರು, ಪ್ರಾಧ್ಯಾಪಕರು, ನಿರ್ದೇಶಕರು, ಪತ್ರಕರ್ತರು ಸೇರಿದಂತೆ ಎಲ್ಲ ಕ್ಷೇತ್ರಗಳ ಒಟ್ಟು ನೂರೈವತ್ಮೂರು ಜನರಿದ್ದು, ಸಿನಿಮಾ ರಂಗದಲ್ಲಿ ಈಗಾಗಲೇ ಇಂತಹದ್ದೆಲ್ಲ ಸಹಿಸಿಕೊಂಡು ತನ್ನದೇ ಐಡೆಂಟಿಟಿ ಹೊಂದಿರುವ ಅನೇಕ ಪ್ರಸಿದ್ಧ ನಟ ನಟಿಯರು ಸೇರಿದಂತೆ ಖ್ಯಾತನಾಮರು ಇದ್ದಾರೆ ಅನ್ನೋದೇ ಸಮಾಧಾನದ ಸಂಗತಿ. ಅಂದ್ರೆ ನಮಗಾದ ಶೋಷಣೆ ಸಾಕು, ಮುಂದೆ ಬರೋ ಕಲಾವಿದರಿಗಾದರೂ ರಕ್ಷಣೆ ಬೇಕೆಂಬ ಧೋರಣೆ ಇವರೆಲ್ಲರದ್ದಾಗಿದ್ದು, ಹಳ್ಳಿ ಕಡೆ ಒಮ್ಮೊಮ್ಮೆ ಈ ಮಾತು ಕೇಳಿ ಬರ್ತಾ ಇರುತ್ತೆ. ಲೋ, ಅದು ಯಾಕ ತುಂಬಾ ಎಗರಾಡ್ತೈತೆ, ಕೌಚಾಕ್ಲಾ ಒಂದ್ಸರಿ ಆ ಮರಿನಾ ಅಂತಿರ್ತಾರೆ. ಕೌಚಾಕೋದು ಅಂದ್ರೆ ಇದೇ ಇರ್ಬೇಕೇನಪ್ಪ, ನನಗಂತೂ ಅದರ ಅರ್ಥ ಗೊತ್ತಾಗ್ಲಿಲ್ಲ. ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಗೂಟಾಗಿ ನನ್ನ ನಂಬರ್ಗೆ ತಿಳಿಸಿ ಆಯ್ತಾ. ಮುಂಬರುವ ದಿನಗಳಲ್ಲಿ ಸ್ಯಾಂಡಲ್ವುಡ್ಗೂ ಈ ಕಾಸ್ಟಿಂಗ್ ಕೌಚ್ ಅನ್ನೋದು ತುಂಬಾ ಕಾಸ್ಟ್ಲಿ ಆಗುತ್ತಾ ಅಥವಾ ಈ ಹಿಂದೆ ಸೌಂಡ್ ಮಾಡಿದ ರೀತಿ ಕೆಲ ಕಾಲ ಸದ್ದು ಮಾಡಿ ಮಂಗಮಯವಾಗುತ್ತಾ? ಕಾಲನೇ ಅದಕ್ಕೆಲ್ಲ ಉತ್ತರಿಸಬೇಕಷ್ಟೇ. Bureau report, Belagere news.